Karnataka ರಾಜ್ಯದ ಒಂದು ಉತ್ತರ ಕರ್ನಾಟಕದಲ್ಲಿ ಒಬ್ಬ ಅದ್ಭುತ ಪ್ರತಿಭೆಯ ಒಂದು ಸ್ಟೋರಿ ತೊಗೊಂಬಂದಿನಿ. ಆ ಅದ್ಭುತ ಪ್ರತಿಭೆ ಯಾರಿಗೂ ಪರಿಚಯ ಇಲ್ಲ. ಇವತ್ತು ಡಾಕ್ಟರ್ ಮಂಜುನಾಥ್ ಬಗ್ಗೆ ಲಕ್ಷಾಂತರ ಹಾರ್ಟ್ ಆಪರೇಷನ್ಗಳನ್ನು ಮಾಡಿ ಇವತ್ತು ಸುದ್ದಿ ಮಾಡಿದಂಥ ಇದೇ ಉತ್ತರ ಕರ್ನಾಟಕದಲ್ಲಿಯೂ ಕತ್ತಲೆಯಲ್ಲಿ ಇರುವ ಅಂಧರ ಬಾಳಿಕೆಗೆ ಬೆಳಕಾಗಿರುವ ಡಾಕ್ಟರ್ ಪದ್ಮಜೀತ್ ನಾಡಗೌಡ ಅವರ ಸ್ಟೋರಿ ತೊಗೊಂಬಂದಿನಿ. ಭಾಳ ಕೂಲಂಕುಷವಾಗಿ ಕೇಳ್ರಿ. ಎರಡರಿಂದ ಮೂರು ನಿಮಿಷ ವಿಡಿಯೋ ಐತಿ. ಎಂತಿಂಥ ಪ್ರತಿಭೆಗಳು ಉತ್ತರ ಕರ್ನಾಟಕದಲ್ಲಿ ಹುಟ್ಟ್ಯಾರ, ಎಂತಿಂಥ ಮಷಿನರಿಗಳನ್ನು ತಂದಾರ. ಉತ್ತರ ಕರ್ನಾಟಕದಲ್ಲಿಯೇ ಇಂಥ ಮಷೀನ್ಗಳನ್ನು ಕರ್ನಾಟಕ ರಾಜ್ಯದಲ್ಲಿ ಯಾರೂ ತಂದಿಲ್ಲ. ಅಂಥ ಅತ್ಯಾಧುನಿಕ ತಂತ್ರಜ್ಞಾನಗಳ ಲೇಸರ್ ಹೊಲಿಗೆ ರಹಿತ ಆಪರೇಷನ್ಗಳನ್ನು ಮಾಡ್ತಾರ. ಸಣ್ಣ ವಯಸ್ಸಿನ ಎಷ್ಟೊಂದು ಸ್ಮಾರ್ಟ್ ಹೀರೋ ಡಾಕ್ಟರ್ ಪದ್ಮಜೀತ್ ನಾಡಗೌಡ ಅವ್ರ ಜೊತೆ ಒಂದು ಸಾರಿ ಭೇಟಿಯಾದ್ರೆ ಸಹಿತ ನಿಮ್ಮ ಕಣ್ಣಿಗೆ ಬೆಳಕು ಬರುವಂಥ ವೈದ್ಯರು ಇವತ್ತು ಉತ್ತರ ಕರ್ನಾಟಕದಲ್ಲಿ ಅಹೋರಾತ್ರಿ ಕೆಲಸ ಮಾಡಾಕತ್ತಾರ. ತಮ್ಮದೇ ಆದಂಥ ತ್ರಿಶೂಲ ಮಲ್ಟಿ ಸ್ಪೆಷಾಲಿಟಿ I ಆಸ್ಪತ್ರೆ ಇದೇ ರಬಕವಿಯಲ್ಲಿ ಐತಿ ಮತ್ತು ಅಥಣಿಯಲ್ಲಿ ಐತಿ. ಯಾವುದೇ ಕಣ್ಣಿನ ಚಿಕಿತ್ಸೆ ಇವತ್ತು ಸಿಗಲಿಲ್ಲ ಅಂದ್ರೆ ತಮಿಳ್ನಾಡಿಗೆ ಹೊಂಟಾರ್ರಿ, ಬಾಂಬೆ ದಿಲ್ಲಿಗೆ ಹೊಂಟಾರ, ಫಾರಿನ್ಗೆ ಹೊಂಟಾರ. ಯಾರು ಎಲ್ಲಿ ಫಾರಿನ ದಿಲ್ಲಿಗೆ ಹೋಗಬಾರ್ದು. ಎಲ್ಲ ಸಕಲ ಸೌಲಭ್ಯ ಕಡಿಮೆ ದರ್ಜೆಯಲ್ಲಿ ಅತಿ ಒಳ್ಳೆಯ ಚಿಕಿತ್ಸೆ ಕೊಡುವಂಥ ಬಡವರ ಬಾಳಿಗೆ ಉಚಿತ ಚಿಕಿತ್ಸೆಗಳನ್ನು ಸಾವಿರಾರು ಆಪರೇಷನ್ಗಳನ್ನು ಮಾಡಿ ಹೆಸರುವಾಸಿಯಾದಂಥ ಶಿಬಿರಗಳನ್ನು ಮಾಡಿ ಆಂಬ್ಯುಲೆನ್ಸ್ಗಳನ್ನು ಮಾಡಿ ಜಾಗೃತಿ ಮೂಡಿಸುವಂಥ ಇದೇ ತೇರದಾಳ ಮತಕ್ಷೇತ್ರದಲ್ಲಿ ಅಪರೂಪದ ವೈದ್ಯರೊಬ್ಬರಿದ್ದಾರೆ ಡಾಕ್ಟರ್ ಪದ್ಮಜೀತ್ ನಾಡಗೌಡ ಅವರ ಆಸ್ಪತ್ರೆಗೆ ಭೇಟಿ ಕೊಡ್ತೀರಿ. ಕಣ್ಣಿನ ನೋವು ಇತ್ತಂದ್ರೆ ತೋರಿಸ್ರಿ, ಕಣ್ಣಿನ ತೊಂದರೆ ಇದ್ರೆ ತೋರಿಸ್ರಿ, ಕಣ್ಣು ಮಂಜಾಗಿದ್ರೆ ತೋರಿಸ್ರಿ, ಕಣ್ಣು ಹೋಗಿದ್ರೂ ತೋರಿಸ್ರಿ. ನಿಮಗೆ ಶಸ್ತ್ರಚಿಕಿತ್ಸೆ ಹಿಡ್ಕೊಂಡು ಈ ಎಲ್ಲವನ್ನ ಸಕಲ ಸೌಲಭ್ಯದ ಅತ್ಯಾಧುನಿಕ ತಂತ್ರಜ್ಞಾನದ ಯಂತ್ರೋಪಕರಣಗಳನ್ನ ತಂದಂಥ ಉತ್ತರ ಕರ್ನಾಟಕದಲ್ಲಿ ಅಂಥ ಬೆಲೆ ಬಾಳುವ ಮಷಿನ್ಗಳು ಯಾರೂ ತಂದಿಲ್ಲ, ಮುಂದೆ ತರುವಂಥ ಶಕ್ತಿನೂ ಇಲ್ಲ. ಆದರೆ ಬಡವರ ಬಾಳಿಗೆ ಬೆಳಕಾಗಿರುವ ಈ ಯುವ ವೈದ್ಯ ಇವರಿಗೆ ಇವತ್ತು ರಾಷ್ಟ್ರ ಪ್ರಶಸ್ತಿ ಅಲ್ಲ, ಇವತ್ತು ವಿಶ್ವ ಪ್ರಶಸ್ತಿ ಕೊಡುವಂಥ ಏಕೈಕ ವೈದ್ಯರಂದರೆ ಇದೇ ಸಮೀಪದ ತೇರದಾಳ ಮತಕ್ಷೇತ್ರದ ರಬಕವಿ ಗ್ರಾಮದಲ್ಲಿ ಅದಾರ. ಎಷ್ಟೊಂದು ಸೌಮ್ಯ ಸ್ವಭಾವದ ವ್ಯಕ್ತಿ, ಪ್ರೀತಿ ವಿಶ್ವಾಸದಿಂದ ಮಾತನಾಡಿ ಇದೇ ಕಳೆದ ಐದಾರು ವರ್ಷಗಳಿಂದ ಸಾಮಾಜಿಕ ಚಟುವಟಿಕೆ ಮುಖಾಂತರ ಕರ್ನಾಟಕ ರಾಜ್ಯಾದ್ಯಂತ ಈ ವೈದ್ಯರು ತಾವು ಗಳಿಸಿದ ಅಪಾರ ಹಣದಿಂದ ಎಲ್ಲವನ್ನೂ ದಾನ ಧರ್ಮದ ಮುಖಾಂತರ ಅನೇಕ ಕೊರೋನಾದಲ್ಲಿ ಮೂರು ವರ್ಷ ಸತತ ಆಹಾರ ಧಾನ್ಯ ಪೂರೈಸಿದಂಥ ಡಾಕ್ಟರ್ ಪದ್ಮಜೀತ್ ನಾಡಗೌಡ್ರಂತ ವೈದ್ಯರು ಸಿಗುವುದು ಅಪರೂಪ ಅಲ್ರಿ. ವೈದ್ಯರೇ ದೇವರು. ಇವತ್ತು ವೈದ್ಯರನ್ನು ನಾವು ದೇವ ಸಮಾನ ಅಂತ ನೋಡ್ತೀವಿ, ಆ ವೈದ್ಯರು ರೋಗಿಯನ್ನ ದೇವರಂತ ನೋಡ್ತಾರ. ಅಂತ ಸ್ವಭಾವವುಳ್ಳ ಡಾಕ್ಟರ್ ಪದ್ಮಜೀತ್ ನಾಡಗೌಡ ಅವರ ಆಸ್ಪತ್ರೆಗೆ ನಿಮಗೆ ಯಾವುದೇ ಕಣ್ಣಿನ ರೋಗದ ಪರಿಸ್ಥಿತಿ ಇದ್ದರೆ ನೇರವಾಗಿ ಭೇಟಿ ಕೊಡ್ರಿ. ಅಲ್ಲಿ ರಬಕವಿಯಲ್ಲಿಯೂ ಐತಿ, ಅವರದೇ ದೊಡ್ಡ ಆಸ್ಪತ್ರೆ ಅಥಣಿಯಲ್ಲಿಯೂ ಐತಿ. ಅಲ್ಲಿ ಎಷ್ಟೊಂದು ಕಡಿಮೆ ದರ್ಜೆಯಲ್ಲಿ ಅತ್ಯಾಧುನಿಕ ಶಸ್ತ್ರಚಿಕಿತ್ಸೆಗಳು ಮಾಡ್ತಾರೆ ನೋಡಿದಿರಿ. ಹೊಲಿಗೆಗಳನ್ನು ಹಾಕೋದಿಲ್ಲ, ಲೇಸರ್ದಿಂದ ಮಾಡ್ತಾರೆ. ಎಲ್ಲ ಆಟೋಮೆಟಿಕ್ ಬಂದೈತ್ರಿ ಈಗ. ಮೊದಲಿನ ಕಾಲದಾಗಿತ್ತು ಅವೆಲ್ಲ ಹೊಲಿಗೆ ಹಾಕೋದು, ಎಂಟೆಂಟು ತಿಂಗಳ ಗಂಟ್ಲೆ ಬೆಡ್ ಮೇಲೆ ಇರಬೇಕು, ತಲೆ ಮೇಲೆ ಸ್ನಾನ ಮಾಡಬಾರ್ದು, ಕಣ್ಣು ಒರೆಸ್ಕೋಬಾರ್ದು, ಇವೆಲ್ಲ ಇತ್ತು. ಆದರೆ ಈಗ ಅತ್ಯಾಧುನಿಕ ಮಷಿನರಿಗಳನ್ನು ಉತ್ತರ ಕರ್ನಾಟಕದ ಮಹಾಜನತೆಗೆ ಈ ಪುಣ್ಯವಂತ ಡಾಕ್ಟರ್ ತಂದಾರಂದ್ರೆ ಅವರಿಗೆ ಆಯುರೋಗ್ಯ ಮತ್ತು ಆಯುಷ್ಯಾರೋಗ್ಯ ಕೊಡಲಿ, ಅವರಿಗೆ ಇನ್ನೂ ಹೆಚ್ಚಿನ ಶಕ್ತಿ, ಬಡ ಜನರ ಸೇವೆ ಮಾಡುವಂಥ ಭಕ್ತಿ ಆ ಡಾಕ್ಟರ್ ಪದ್ಮಜೀತ್ ನಾಡಗೌಡ ಅವರಿಗೆ ಕೊಡಲಿ. ಯಾಕಂದರೆ ಅವರು ಇದೇ ಕಳೆದ ಮೂರು ವರ್ಷಗಳಲ್ಲಿ ಎಷ್ಟೊಂದು ಸಾಮಾಜಿಕ ಚಟುವಟಿಕೆ ಮಾಡಿದಾರ, ಎಷ್ಟೋ ಸಾವಿರಾರು ಬಡ ಮ ಜನರಿಗೆ ಉಚಿತ ಕಣ್ಣಿನ ಚಿಕಿತ್ಸೆಗಳನ್ನ ಮಾಡಿದಾರ, ಶಸ್ತ್ರಚಿಕಿತ್ಸೆಗಳನ್ನ ಮಾಡಿದಾರ, ಆಹಾರ ಧಾನ್ಯಗಳನ್ನ ಕೊಟ್ಟಿದ್ದಾರೆ, ಅನೇಕ ರೀತಿಯ ಔಷಧೋಪಚಾರಗಳನ್ನು ಮಾಡಿ ಫ್ರೀಯಾಗಿ ಚಿಕಿತ್ಸೆ ಕೊಟ್ಟಂಥ ಒಬ್ಬ ಮಹಾನುಭಾವ ಅಂದರೆ ಡಾಕ್ಟರ್ ಪದ್ಮಜೀತ್ ನಾಡಗೌಡ್. ಒಂದು ಸಾರಿ ಭೇಟಿ ಕೊಡ್ರಿ. ಕಡಕ ಜವಾರಿ ಕಾಕ ಏನು ಹೇಳ್ತಾನ ಅದನ್ನು ಸ್ವತಃ ನೀವು ಪರೀಕ್ಷೆ ಮಾಡಿ ನೋಡ್ರಿ. ಅವರ ಸ್ವಭಾವ, ಅವರ ಮಾತನಾಡುವ ಶೈಲಿ, ಅವರ ಸಿಬ್ಬಂದಿ ನಿಮಗೆ ಆರೈಕೆ ಮಾಡುವ ರೀತಿ ರೀತಿ ನೀತಿಗಳನ್ನು ನೋಡಿದ್ರೆ ನೀವು ನಿಜಕ್ಕೂ ನಿಮ್ಮ ಕಣ್ಣಿಗೆ ಏನು ತೊಂದರೆ ಆಗೈತಿ, ನೀವಿನ್ನು ಹೆದರುವ ಅವಶ್ಯಕತೆ ಇಲ್ಲ. ನೇರವಾಗಿ ರಬಕವಿ ಮತ್ತು ಆತನಿಗೆ ಹೋಗ್ರಿ, ಚಿಕಿತ್ಸೆ ಪಡ್ಕೊಡ್ರಿ. ಅಲ್ಲಿ ಒಬ್ಬ ದೈವೀ ಸ್ವರೂಪದ ಡಾಕ್ಟರ್ ಪದ್ಮಜಿತ್ ನಾಡಗೌಡ ಅದಾರಂದರೂ ತಪ್ಪಾಗಲಿಕ್ಕಿಲ್ಲ. ಹಂಗಾದ್ರೆ ನಂಬರ್ ಒನ್ ಚಾನಲ್ ಯೂಟ್ಯೂಬ್ದಾಗ ಬಟನ್ ಹೊಡಿತೀರಿ, ಬಟನ್ ಹೊಡೆದ್ರಂದ್ರೆ ತಕ್ಷಣ ಸುದ್ದಿಗಳು ಬರ್ತಾವ. ಮತ್ತೊಂದು ಜವಾರಿ ಸುದ್ದಿ ಹಂಗೆ ಬರ್ತೀನಿ. ನಮಸ್ಕಾರ.